Hi friends, welcome back to my YouTube channel ExamMaster Academy. ಇವತ್ತು ನಾವು ಗ್ರಾಮ ಲೆಕ್ಕಾಧಿಕಾರಿಗೆ ಬರುವಂಥ ಕಡ್ಡಾಯ ಕನ್ನಡ ಮಾಡೆಲ್ ಕ್ವಶನ್ ಪೇಪರ್ ಬಗ್ಗೆ ಡಿಸ್ಕಷನ್ ಮಾಡೋಣ. ಒಂದನೇ ಕ್ವಶನ್ ನೋಡೋಣ. ಕತ್ತಿ ಮಸೆ ಈ ನುಡಿಗಟ್ಟಿನ ಅರ್ಥವೇನು ಅಂತ ಕೇಳ್ಯಾರ. ಅದಕ್ಕೆ ಆನ್ಸರ್ ಏನಾಗ್ತೈತಿ? ದ್ವೇಷ ಸಾಧಿಸು. ನೆಕ್ಸ್ಟ್ ಎರಡನೇ ಪ್ರಶ್ನೆ ಏನೈತಿ? ಕಂಬನಿ ಈ ಪದದಲ್ಲಿರುವ ಸಂಧಿ ಕೇಳ್ಯಾರ. ಕಂಬನಿ ಪದದಲ್ಲಿರುವಂಥ ಸಂಧಿ ಏನಾಗ್ತೈತಿ? ಆದೇಶ ಸಂಧಿ. ಇದು ಬಿಡಿಸಿ ಬರ್ದಾಗ ಏನಾಗ್ತೈತಿ? ಕಣ್ ಪ್ಲಸ್ ಪಣಿ ಈಸ್ಕೊಲ್ ಟು ಕಂಬನಿ. ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡೋಣ. ಮೈ ಮುಚ್ಚು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಮೈ ಮುಚ್ಚು ಏನೈತಿ, ಇದು ಯಾವ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳ್ಯಾರ. ಅದಕ್ಕೆ ಆನ್ಸರ್ ಏನಾಗ್ತೈತಿ? ತತ್ಪುರುಷ ಸಮಾಸ. ನೆಕ್ಸ್ಟ್ ಏನೈತಿ? ನಾಲ್ಕನೇ ಕ್ವಶನ್, ಬಿರುಗಾಳಿಯಿಂದ ಈ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಯಾವುದು ಅಂತ ಕೇಳ್ಯಾರ. ಅದಕ್ಕೆ ಆನ್ಸರ್ ಏನಾಗ್ತೈತಿ? ದೆಸೆಯಿಂದ. ನೆಕ್ಸ್ಟ್ ಐದನೇ ಕ್ವಶನ್ ಏನೈತಿ? ಭಾನು ಈ ಪದದ ಸಮಾನಾರ್ಥಕ ಪದ ಯಾವುದು ಅಂತ ಕೇಳ್ಯಾರ. ಅದಕ್ಕೆ ಆನ್ಸರ್ ಏನಾಗ್ತೈತಿ? ಸೂರ್ಯ. ನೆಕ್ಸ್ಟ್ ಆರನೇ ಪ್ರಶ್ನೆ ಏನೈತಿ? ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಹಾರೈಕೆ ಇವುಗಳು ತೋರುವಾಗ ಧಾತುಗಳಿಗೆ ಅಖ್ಯಾತ ಪ್ರತ್ಯಯಗಳು ಸೇರಿ ಯಾವ ಕ್ರಿಯಾಪದ ಆಗ್ತೈತಿ ಅಂತ ಕೇಳ್ಯಾರ. ಸೊ ಅದಕ್ಕೆ ಆನ್ಸರ್ ಏನಾಗ್ತೈತಿ? ವಿದ್ಯಾರ್ಥಕ. ನೆಕ್ಸ್ಟ್ ಏಳನೇ ಪ್ರಶ್ನೆ ಏನೈತಿ? ಅವನು ಉಂಡು ಮನೆಗೆ ಕೇಡು ಬಗೆದನು, ಕೃತಜ್ಞರು ಏನನ್ನು ತಾನೇ ಮಾಡುವುದಿಲ್ಲ ಈ ವಾಕ್ಯದಲ್ಲಿರುವ ಅಲಂಕಾರ ಯಾವುದು ಅಂತ ಕೇಳ್ಯಾರ. ಅದಕ್ಕೆ ಆನ್ಸರ್ ಏನಾಗ್ತೈತಿ? ಉತ್ಪ್ರೇಕ್ಷ ಅಲಂಕಾರ. ಎಂಟನೇ ಪ್ರಶ್ನೆ ನೋಡೋಣ. ಪಾರದಿ ಪದದ ಅರ್ಥ ಏನು ಕೇಳ್ಯಾರ. ಪಾರದಿ ಪದದ ಅರ್ಥ ಏನಾಗ್ತೈತಿ? ವ್ಯಭಿಚಾರ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ಏನೈತಿ? ಸಮಷ್ಟಿ ಪದದ ವಿರುದ್ಧಾರ್ಥಕ ಪದ ಅಂತ ಕೇಳ್ಯಾರ. ಸಮಷ್ಟಿ ಪದದ ವಿರುದ್ಧಾರ್ಥಕ ಪದ ಏನಾಗ್ತೈತಿ? ವ್ಯಷ್ಟಿ. ನೆಕ್ಸ್ಟ್ 10ನೇ ಪ್ರಶ್ನೆ ನೋಡೋಣ. ವಿಧೇಯ ಪದದ ವಿರುದ್ಧಾರ್ಥಕ ರೂಪ ಯಾವುದು ಅಂತ ಕೇಳ್ಯಾರ. ಅದಕ್ಕೆ ಆನ್ಸರ್ ಏನಾಗ್ತೈತಿ? ಅವಿಧೇಯ. ಇಲ್ಲಿ ವಿಧೇಯ ಅರ್ಥ ಏನು ಕೊಡ್ತೈತಿ? ಅನುಸರಿಸೋದು. ಅವಿಧೇಯ ಅಂದರೆ ಇದರ ವಿರುದ್ಧವಾಗಿ ನಡೆಯುವುದು. ನೆಕ್ಸ್ಟ್ 11ನೇ ಪ್ರಶ್ನೆ ಏನೈತಿ? ಗುಂಪಿಗೆ ಸೇರದ ಪದವನ್ನು ಗುರುತಿಸೋದು ಕೇಳ್ಯಾರ. ಇದಕ್ಕೆ ಆನ್ಸರ್ ಏನಾಗ್ತೈತಿ? ಬನ್ನಿ ಬನ್ನಿ.
ನೆಕ್ಸ್ಟ್ 12ನೇ ಪ್ರಶ್ನೆ ನೋಡೋಣ. ಮಾಡ್ಯಾರ ಪದದ ಗ್ರಾಂಥಿಕ ರೂಪ ಅಂತ ಕೇಳ್ಯಾರ. ಮಾಡ್ಯಾರ ಪದದ ಗ್ರಾಂಥಿಕ ರೂಪ ಏನಾಗ್ತೈತಿ? ಮಾಡಿದ್ದಾರೆ. ನೆಕ್ಸ್ಟ್ ಪ್ರಶ್ನೆ ನಂಬರ್ 13 ನೋಡೋಣ. ಜೇಡರ ದಾಸಿಮಯ್ಯನವರ ವಚನಗಳ ಅಂಕಿತ ನಾಮ ಯಾವುದು ಕೇಳ್ಯಾರ. ಅದಕ್ಕೆ ಆನ್ಸರ್ ಏನಾಗ್ತೈತಿ? ರಾಮನಾಥ. ನೆಕ್ಸ್ಟ್ 14ನೇ ಪ್ರಶ್ನೆ ಏನೈತಿ? ಯಾವ ಸಮಾಸವನ್ನು ದ್ವಿತೀಯ ತತ್ಪುರುಷ ಸಮಾಸ ಎಂದು ಕರೆಯುತ್ತಾರೆ ಅಂತೇಳೈತಿ. ಅದಕ್ಕೆ ಆನ್ಸರ್ ಏನಾಗ್ತೈತಿ? ಕರ್ಮಧಾರೆಯ ಸಮಾಸ. ನಾನು ನಾವು ಉತ್ತಮ ಪುರುಷ ಆದರೆ ಅವನು ಅವರು ಏನಾಗ್ತೈತಿ ಅಂತ ಕೇಳ್ಯಾರ. ಅದಕ್ಕೆ ಆನ್ಸರ್ ಏನಾಗ್ತೈತಿ? ಅವರು ಅವನು ಏನಾಗ್ತೈತಿ? ತೃತೀಯ ಪುರುಷ ಆಗ್ತೈತಿ. 16ನೇ ಪ್ರಶ್ನೆ ಏನೈತಿ? ಗುಂಪಿಗೆ ಸೇರದ ಪದವನ್ನು ಗುರುತಿಸಿ ಅಂತಂದರೆ ಇಲ್ಲಿ ಗುಂಪಿಗೆ ಸೇರದ ಪದ ಏನಾಗ್ತೈತಿ? ಮೆಲ್ಲನೆ. 17ನೇ ಪ್ರಶ್ನೆ ಏನೈತಿ? ಕ್ರಿಯಾಪದದ ಮೂಲ ರೂಪ ಯಾವ್ದು ಕೇಳ್ಯಾರ. ಕ್ರಿಯಾಪದದ ಮೂಲ ರೂಪ ಯಾವ್ದು ಆಗ್ತೈತಿ? ಧಾತು. ನೆಕ್ಸ್ಟ್ 18ನೇ ಪ್ರಶ್ನೆ ಏನೈತಿ? ಅನ್ವರ್ಥ ನಾಮವೆಂದರೆ ಕೇಳ್ಯಾರ. ಇಲ್ಲಿ ಅನ್ವರ್ಥ ನಾಮ ಎಂದರೆ ಏನಾಗ್ತೈತಿ? ಅರ್ಥಕ್ಕನುಗುಣವಾದ ಹೆಸರು. ನೆಕ್ಸ್ಟ್ 19ನೇ ಪ್ರಶ್ನೆ ಏನೈತಿ? ದಿಗಂತ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ದಿಗಂತ ಇದು ಯಾವ ಸಂಧಿಗೆ ಉದಾಹರಣೆ ಆಗೈತಿ ಅಂತ ಕೇಳ್ಯಾರ. ಇದೇನಾಗ್ತೈತಿ? ಆಗಮ ಸಂಧಿ. ಇದು ಬಿಡಿಸಿ ಬರೆದ್ರೆ ಏನಾಗ್ತೈತಿ? ದಿಕ್ಸ್ ಪ್ಲಸ್ ಅಂತ, ದಿಗಂತ. 20ನೇ ಪ್ರಶ್ನೆ ಏನೈತಿ? ಅರಿಸಮಾಸಕ್ಕೆ ಉದಾಹರಣೆ. ಅರಿಸಮಾಸಕ್ಕೆ ಇಲ್ಲಿ ಉದಾಹರಣೆ ಯಾವುದೈತಿ ಅಂದ್ರೆ ಅರಮನೆ. ನೆಕ್ಸ್ಟ್ 21ನೇ ಪ್ರಶ್ನೆ ಏನೈತಿ? ಕರ್ತರಿ ಪ್ರಯೋಗದಲ್ಲಿ ಕರ್ತೃಪದವು ಈ ವಿಭಕ್ತಿಯಲ್ಲಿರ್ತದೆ ಅಂತ ಕೇಳ್ಯಾರ. ಇಲ್ಲಿ ಏನಿರ್ತದೆ? ಇದು ಪ್ರಥಮ ವಿಭಕ್ತಿಯಲ್ಲಿ ಇರ್ತೈತಿ. ಪ್ರಶ್ನೆ ನೋಡೋಣ. ಈ ಕೆಳಕಂಡ ಹರಿದಾಸರುಗಳನ್ನು ಅವರ ಅಂಕಿತ ನಾಮಗಳೊಂದಿಗೆ ಜೋಡಿಸಿ ಅಂತ ಕೇಳ್ಯಾರ. ಇಲ್ಲಿ ಅವರ ಅಂಕಿತ ನಾಮದೊಂದಿಗೆ ಜೋಡಿಸೋದು ಕೇಳ್ಯಾರ. ಇಲ್ಲಿ ಶ್ರೀಪಾದರಾಯವರದ್ದು ಏನಾಗ್ತೈತಿ? ಹಯವದನ ಆಗ್ತೈತಿ. ನೆಕ್ಸ್ಟ್ ಪುರಂದರದಾಸರು ಏನು ಬರ್ತೈತಿ ಇಲ್ಲಿ? ಪುರಂದರ ವಿಠಲ ಬರ್ತೈತಿ. ನೆಕ್ಸ್ಟ್ ಕನಕದಾಸ ಅವ್ರದ್ದು ಏನು ಬರ್ತದೆ? ಆದಿಕೇಶವ ಬರ್ತೈತಿ. ವಾದಿರಾಜದವ್ರದ್ದು ಏನು ಬರ್ತದೆ? ರಂಗವಿಠಲ ಬರ್ತೈತಿ. ಸೊ ಇದಕ್ಕೆ ಆನ್ಸರ್ ಏನಪ್ಪ ಅಂದ್ರೆ ಇದಕ್ಕೆ ಆನ್ಸರ್ ಏನಾಗ್ತೈತಿ? ಫೋರ್ತ್ ಒನ್ ಆಗ್ತೈತಿ.
ಮೂರನೇ ಪ್ರಶ್ನೆ ಏನೈತಿ? ಈ ಕೆಳಗಿನವುಗಳಲ್ಲಿ ಶಿವರಾಮ್ ಕಾರಂತರ ಯಾವ ಕಾದಂಬರಿ ಚಲನಚಿತ್ರವಾಗಿಲ್ಲ ಅಂತ ಕೇಳ್ಯಾರ. ಅಂದ್ರೆ ಶಿವರಾಮ್ ಕಾರಂತರವ್ರದ್ದು ಯಾವ ಕಾದಂಬರಿ ಚಲನಚಿತ್ರ ಆಗಿಲ್ಲ ಅಂತ ಹೇಳಿ ಕೇಳ್ಯಾರ. ಇಲ್ಲಿ ಆನ್ಸರ್ ಏನಾಗ್ತೈತಿ? ಮೈಮನಗಳ ಸುಳಿಯಲ್ಲಿ. ನೆಕ್ಸ್ಟ್ 24ನೇ ಪ್ರಶ್ನೆ ಏನೈತಿ? ಶೂನ್ಯ ಸಿಂಹಾಸನದ ಪೀಠದ ಅಧ್ಯಕ್ಷರು ಯಾರು ಅಂತ ಕೇಳ್ಯಾರ. ಅದಕ್ಕೆ ಆನ್ಸರ್ ಏನಾಗ್ತೈತಿ? ಶೂನ್ಯ ಸಿಂಹಾಸನ ಪೀಠದ ಅಧ್ಯಕ್ಷರು ಯಾರು ಆಗ್ತಾರೆ ಅಂದ್ರೆ ಅಲ್ಲಮ ಪ್ರಭು. 25ನೇ ಪ್ರಶ್ನೆ ಏನೈತಿ? ಇವುಗಳಲ್ಲಿ ಯಾವುದು ಜ್ಞಾನಪೀಠ ಪುರಸ್ಕೃತ ಕೃತಿ ಅಲ್ಲ ಅಂತ ಕೇಳ್ಯಾರ. ಅದಕ್ಕೆ ಆನ್ಸರ್ ಏನಾಗ್ತೈತಿ? ಚಿಕ್ಕವೀರ ರಾಜೇಂದ್ರ. 26ನೇ ಪ್ರಶ್ನೆ ಏನೈತಿ? ಈ ಕೆಳ ಕಾಣಿಸಿದ ಕವಿಗಳಲ್ಲಿ ಯಾರು ಕವಿ ಚಕ್ರವರ್ತಿ ಬಿರುದು ಹೊಂದಿಲ್ಲ ಅಂತ ಕೇಳ್ಯಾರ. ಅಂದ್ರೆ ಇವರಲ್ಲಿ ಕವಿ ಚಕ್ರವರ್ತಿ ಬಿರುದು ಯಾರು ಹೊಂದಿಲ್ಲಪ್ಪ ಅಂದ್ರೆ ಜನ್ನ. 27ನೇ ಕ್ವಶನ್ ಐತಿ, ಇವುಗಳಲ್ಲಿ ಮಹಾಕವಿ ಕುವೆಂಪು ಅವರ ಜನ್ಮಸ್ಥಳ ಕೇಳ್ಯಾರ. ಕುವೆಂಪು ಅವರ ಜನ್ಮಸ್ಥಳ ಏನಾಗ್ತೈತಿ? ಕುಪ್ಪಳ್ಳಿ. ನೆಕ್ಸ್ಟ್ 28ನೇ ಪ್ರಶ್ನೆ ನೋಡೋಣ. ಕೇಳಿಸುತ್ತಿದೆ ಅವರು ಅಂದು ನುಡಿದದ್ದು ಇಂದು ನುಡಿದಂತೆ. ಈ ಮೇಲಿನ ವಾಕ್ಯವನ್ನು ಅರ್ಥಪೂರ್ಣವಾಗಿ ಜೋಡಿಸಿ ಬರೆದಾಗ ಪದಪುಂಜದ ಕ್ರಮ ಸಂಖ್ಯೆ ಇದು ಆಗಿದೆ. ಇದನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸತ್ತೇಳಿ ಕೇಳ್ಯಾರ. ಸೊ ಇದಕ್ಕೆ ಆನ್ಸರ್ ಏನಾಗ್ತೈತಿ? ಆಪ್ಷನ್ ಫೋರ್ತ್ DACB. ಅಂದರೆ ಇಂದು ನುಡಿದಂತೆ ಕೇಳಿಸುತ್ತದೆ, ನುಡಿದದ್ದು ಅವರು ಅಂದು. ನೆಕ್ಸ್ಟ್ 29ನೇ ಕ್ವಶನ್ ಏನೈತಿ? ಉಪಮೇಯ ಮತ್ತು ಉಪಮಾನಗಳಲ್ಲಿ ಪರಸ್ಪರ ಹೋಲಿಕೆ ಇರುವ ಅಲಂಕಾರ ಯಾವುದು ಕೇಳ್ಯಾರ. ಅದಕ್ಕೆ ಆನ್ಸರ್ ಏನಾಗ್ತೈತಿ? ಉಪಮಾ ಅಲಂಕಾರ. ನೆಕ್ಸ್ಟ್ 30ನೇ ಪ್ರಶ್ನೆ ಏನೈತಿ? ಚರಕಮಲ ಇಲ್ಲಿರುವ ಅಲಂಕಾರ ಯಾವ್ದು ಕೇಳ್ಯಾರ. ಇಲ್ಲಿ ಏನು ಬರ್ತದೆ ಆನ್ಸರ್? ರೂಪಕ ಅಲಂಕಾರ. ನೆಕ್ಸ್ಟ್ 31ನೇ ಪ್ರಶ್ನೆ ಏನೈತಿ? ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ದ ರಾ ಬೇಂದ್ರೆಯವರ ಕವನ ಸಂಕಲನ ಯಾವುದು ಕೇಳ್ಯಾರ.
ಅವರ ಅರಳು ಮರಳು ಕೃತಿಗೆ ಏನೈತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿದೆ. ಈ 32ನೇ ಪ್ರಶ್ನೆ ಏನೈತಿ, ಕಾವ್ಯಾರ್ಥ ಚಿಂತನೆ ಕೃತಿಯನ್ನು ಬರೆದವರು ಯಾರು ಕೇಳ್ಯಾರ? BS Shivarudrappa ಅವರು ಏನೈತಿಲ್ಲ ಕಾವ್ಯಾರ್ಥ ಚಿಂತನೆ ಕೃತಿಯನ್ನು ಬರೀತಾರೆ. ನೆಕ್ಸ್ಟ್ 33ನೇ ಪ್ರಶ್ನೆ ಏನೈತಿ, ಕವಿಶಿಷ್ಯ ಕಾವ್ಯನಾಮದಿಂದ ಪ್ರಸಿದ್ಧರಾದವರು ಯಾರು ಅಂತ ಕೇಳ್ಯಾರ. ಸೊ ಅದಕ್ಕೆ ಆನ್ಸರ್ ಏನಾಗ್ತೈತಿ? ದಿನಕರ ದೇಸಾಯಿ. ನೆಕ್ಸ್ಟ್ 33ನೇ ಪ್ರಶ್ನೆ ಏನೈತಿ, ಕವಿಶಿಷ್ಯ ಕಾವ್ಯನಾಮದಿಂದ ಪ್ರಸಿದ್ಧರಾದವರು ಯಾರು ಅಂತ ಕೇಳ್ಯಾರ. ಅದಕ್ಕೆ ಆನ್ಸರ್ ಏನಾಗ್ತೈತಿ? ಪಂಜೆ ಮಂಗೇಶರಾಯ. ನೆಕ್ಸ್ಟ್ 34ನೇ ಪ್ರಶ್ನೆ ಏನೈತಿ, ಇಜ್ಜೋಡು, ಭಾರತ, ಸಿಂಧು ರಶ್ಮಿ, ಪಯಣ, ಸಾಮಗಾನ ಇವುಗಳಲ್ಲಿ ಗುಂಪಿಗೆ ಸೇರದ ಪದವನ್ನು ಬರೆಯಿರಿ ಅಂತ ಕೇಳ್ಯಾರ. ಇದಕ್ಕೆ ಆನ್ಸರ್ ಏನಾಗ್ತೈತಿ? ಸಾಮಗಾನ. ನೆಕ್ಸ್ಟ್ 35ನೇ ಪ್ರಶ್ನೆ ಏನೈತಿ, ಈ ವ್ಯಾಪಾರಿ ಈ ಪದವು ಈ ವಸ್ತುವಾಚಕ ಉದಾಹರಣೆಯಾಗಿದೆ. ವ್ಯಾಪಾರಿ ಏನೈತಿ ಇದು ಯಾವ ಪದಕ್ಕೆ ಅಂದ್ರೆ ವಸ್ತುವಾಚಕ ಆಗೈತಿ ಅಂದ್ರೆ ಏನೈತಿ ಇಲ್ಲಿ ಏನು ಬರ್ತದೆ ಆನ್ಸರ್? ರೂಢನಾಮ. ಸೊ ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಧನ್ಯವಾದಗಳು.